Hi all, welcome back to my YouTube channel Baaladvi Vlogs in Kannada. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ, ಇವತ್ತು ನಾನು ರಾಯರಿಗೆ ಯಾವ ರೀತಿ ಮುಡುಪನ್ನು ಕಟ್ಟಿ ಪೂಜೆ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ಬೇಕು ಅಂದ್ಕೊಂಡಿದ್ದೀನಿ. ನಾನು ಈ ಪೂಜೆನ ಮಾಡೋದಕ್ಕೆ ಹಿಂದಿನ ದಿನ ರಾತ್ರಿಯೇ ಮನೆಯೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಡಿರ್ತೀನಿ. ಯಾಕಂತ ಅಂದರೆ ಬೆಳಗ್ಗೆ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡುವಷ್ಟರಲ್ಲಿ ತಡ ಆಗುತ್ತೆ ಅಲ್ವಾ, ಅದಕ್ಕೋಸ್ಕರನೇ ಹಿಂದಿನ ದಿನವೇ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿರ್ತೀನಿ. ಬೆಳಗ್ಗೆ ಎದ್ದು ಒಂದು ಸಲ ಒರೆಸ್ಕೊಂಡು ಆಮೇಲೆ ಪೂಜೆನ ಶುರು ಮಾಡ್ತೀನಿ. ಇವಾಗ ಸ್ನಾನ ಎಲ್ಲ ಆಗಿದೆ, ಹೊಸ್ಲು ತೊಳ್ಕೊಂಡು ಅರಿಶಿನ ಕುಂಕುಮ ಇಟ್ಕೊಂಡು ರಂಗೋಲಿ ಹಾಕ್ಕೊತಾ ಇದ್ದೀನಿ. ನಾನೀಗ ದೇವ್ರ ಮನೆನ ರೆಡಿ ಮಾಡ್ಕೊತಾ ಇದ್ದೀನಿ. ದೇವ್ರ ಪಾತ್ರೆನೂ ಕೂಡ ಅಷ್ಟೇ, ನಾನೆಲ್ಲ ನೈಟೇ ತೊಳೆದಿಟ್ಕೊಂಡಿದ್ದೆ. ಇವಾಗ ಅದಕ್ಕೆ ದೀಪಕ್ಕೆಲ್ಲ ಬತ್ತಿ ಹಾಕ್ಕೊಂಡು ದೇವ್ರ ಮನೆನ ರೆಡಿ ಮಾಡ್ಕೊತಾ ಇದ್ದೀನಿ. ಮತ್ತು ನೀವು ಯಾವುದೇ ಪೂಜೆ ಮಾಡೋದಾದ್ರೂ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಿ, ಆವಾಗಷ್ಟೇ ನಾವು ಮಾಡೋ ಪೂಜೆ ಪ್ರತಿಫಲ ಬೇಗ ಸಿಗುತ್ತೆ ನಮಗೆ. ನನಗೆ ಈ ರೀತಿ ಬೆಳಗ್ಗೆನೇ ಎದ್ದು ದೇವ್ರ ಪೂಜೆ ಮಾಡೋದು ಅಂದರೆ ತುಂಬಾ ಇಷ್ಟ. ಅದರಲ್ಲೂ ರಾಯರಿಗೆ ಪೂಜೆ ಮಾಡೋದು ಅಂದರೆ ನನಗೆ ತುಂಬ ಖುಷಿ ಕೊಡುತ್ತೆ. ಯಾಕಂದರೆ ನಾನು ತುಂಬ ನಂಬೋ ದೇವರು ಅಂತ ಅಂದರೆ ಅದು ರಾಯರು.
ಇವಾಗ ರಾಯರ ಫೋಟೋನ ಅಲಂಕಾರ ಮಾಡ್ಕೊಳ್ಳೋಣ. ಮೊದಲಿಗೆ ರಾಯರ ಫೋಟೋನ ನೀಟಾಗಿ ಒರೆಸ್ಕೊಂಡು ಗಂಧವನ್ನು ಇಟ್ಟು ಅದ್ರ ಮೇಲೆ ಕುಂಕುಮನ ಇಟ್ಟು ರಾಯರ ಫೋಟೋನ ರೆಡಿ ಮಾಡ್ಕೋಬೇಕಾಗತ್ತೆ. ನಾವು ರಾಯರಿಗೆ ಮುಡುಪನ್ನು ಕಟ್ಟೋದು ಸಂಜೆ ಪೂಜೆ ಮಾಡ್ತೀವಿ ಅಲ್ವಾ, ಆವಾಗ ಬೆಳಗಿನ ಜಾವ ನೀವು ಯಾವ ರೀತಿ ಪೂಜೆ ಮಾಡ್ಕೋತೀರಾ ಹಾಗೆ ಪೂಜೆ ಮಾಡ್ಕೊಳ್ಳಿ. ನೀವು ಈ ವ್ರತನ, ಈ 9 ದಿನದ ಪೂಜೆನ ಗುರುವಾರ ಶುರು ಮಾಡಬೇಕಾಗತ್ತೆ. ನೀವು ಗುರುವಾರ ಶುರು ಮಾಡಿದ್ರೆ ನೆಕ್ಸ್ಟು ಶನಿವಾರಕ್ಕೆ ನಿಮ್ಮ ವ್ರತ ಅನ್ನೋದು, ಈ ಮುಡುಪು ಕಟ್ಟೋ ಪೂಜೆ ಅನ್ನೋದು ಮುಗಿಯುತ್ತೆ. ಅಲ್ಲಿಗೆ 9 ದಿನ ಆಗುತ್ತೆ. ಆ 9 ದಿನಗಳ ಕಾಲ ತುಂಬ ನಿಷ್ಠೆಯಿಂದ ಭಕ್ತಿಯಿಂದ ಪೂಜೆನ ಮಾಡಿ. ನಿಮ್ಮ ಮನಸ್ಸಲ್ಲಿ ಏನು ಕೋರಿಕೆ ಇದೆ, ಯಾವ ರೀತಿ ಕಷ್ಟ ಇದೆ ಅದನ್ನು ರಾಯರ ಮುಂದೆ ಹೇಳಿಕೊಂಡು, ನಾನು ಈ ರೀತಿ 9 ದಿನ ಮುಡುಪು ಕಟ್ತೀನಿ ತಂದೆ, ನನ್ನ ಈ ಕಷ್ಟ ಪರಿಹಾರ ಮಾಡು ಅಂತ ಕೇಳಿಕೊಂಡು ನೀವು ಪೂಜೆನೆ ಮಾಡಬೇಕಾಗತ್ತೆ. ಹಾಗೆ ಆ ಅಷ್ಟು 9 ದಿನಗಳ ಕಾಲ ಮನೆಯಲ್ಲಿ ಯಾವುದೇ ರೀತಿಯ ಮಾಂಸಾಹಾರನ ಮಾಡಬಾರ್ದು, ಹಾಗೆ ನೀವು ಕೂಡ ಸೇವಿಸಬಾರ್ದು. ಈ ಥರ ಮಾಡಿದ್ದೇ ಆದರೆ ಅದರ ಪ್ರತಿಫಲ ಅನ್ನೋದು ಸಿಗುತ್ತೆ ನಿಮಗೆ. ಇವಾಗ ನೋಡಿ, ನಾನು ಪೂಜೆ ಮಾಡ್ಕೊತಾ ಇದ್ದೀನಿ. ರಾಯರ ಫೋಟೋಗೆ ತುಳಸಿ ಹಾರನ ಹಾಕ್ಕೊಂಡಿದ್ದೀನಿ, ಹಾಕ್ಕೊಂಡು ಪೂಜೆ ಮಾಡ್ತಾಯಿದ್ದೀನಿ. ನೀವು ಇಷ್ಟು ಹಾರ ಹಾಕೋಬೇಕು ಅಂತ ಏನಿಲ್ಲ, ಶುದ್ಧ ಮನಸ್ಸಿಂದ ಒಂದು ತುಳಸಿ ಪತ್ರೆ ಇಟ್ಟರೂ ಸಾಕು, ರಾಯರಿಗೆ ತಲುಪುತ್ತೆ ಅದು. ಈಗ ತುಪ್ಪದ ಆರತಿನ ಬೆಳಗ್ತಾ ಇದ್ದೀನಿ. ನೋಡಿ, ನನ್ನ ಬೆಳಗ್ಗಿನ ಪೂಜೆ ಈ ರೀತಿ ಇತ್ತು. ನೀವು ಯಾರೆಲ್ಲ ಬೆಳಗ್ಗೆ ಬೇಗನೆ ಎದ್ದು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡ್ತೀರಾ, ನನಗೆ ದಯವಿಟ್ಟು ಒಂದು ಕಮೆಂಟ್ ಮಾಡಿ. ನೋಡಿ, ಇವಾಗ ಸಂಜೆ ಆಗಿದೆ. ರಾಯರಿಗೆ ನಾನು ಮುಡುಪನ್ನು ಕಟ್ತಾ ಇದ್ದೀನಿ. ಮೊದಲಿಗೆ ಈ ರೀತಿ ಒಂದು ಬಿಳಿ ಬಟ್ಟೆಯನ್ನು ಚೌಕಾಕಾರದಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಕಾಣಿಸ್ತಿದೆ ಅಲ್ವಾ? ಈ ರೀತಿ ಒಂದು ಬಟ್ಟೆನ ಕಟ್ ಮಾಡ್ಕೊಳ್ಳಿ. ಅದನ್ನು ಸ್ವಲ್ಪ ಅರ್ಶಿಣದ ನೀರಿಗೆ ಹಚ್ಕೊಂಡು ಆ ಬಟ್ಟೆನ ಅರ್ಶಿಣ ಮಾಡ್ಕೋಬೇಕಾಗತ್ತೆ ನೀಟಾಗಿ. ನೋಡಿ, ಈ ರೀತಿಯಾಗಿ ಆ ಬಿಳಿ ಬಟ್ಟೆನ ಅರ್ಶಿಣ ಮಾಡ್ಕೋಬೇಕಾಗತ್ತೆ. ಕಾಣಿಸ್ತಿದೆ ಅಲ್ವಾ? ಇವಾಗ ನಾವು ಮುಡುಪನ್ನು ಕಟ್ಟೋಣ. ಅದಕ್ಕೂ ಮುಂಚೆ ಈ ಬಿಳಿ ಬಟ್ಟೆ ಕೆಳಗಡೆ ಒಂದು ಪ್ಲೇಟನ್ನು ಇಟ್ಕೊಳ್ಳಿ. ಅದ್ರ ಮೇಲೆ ನೀವೇನು ಅರ್ಶಿಣ ಮಾಡ್ಕೊಂಡಿದ್ದೀರಾ ಆ ಬಟ್ಟೆನ ಇಟ್ಕೊಳ್ಳಿ. ಇವಾಗ 5 ರೂಪಾಯಿಯ 2 ನಾಣ್ಯ, 1 ರೂಪಾಯಿಯ 1 ನಾಣ್ಯ, ಒಟ್ಟು 11 ರೂಪಾಯಿಯನ್ನು ಇಟ್ಕೋತಿದ್ದೀನಿ. ಜೊತೆಗೆ ಒಂದು ತುಳಸಿ ಎಲೆ, ಹಾಗೆ ಒಂದು ಹೂವು, ಇಷ್ಟನ್ನು ಇಟ್ಕೊಂಡು ಅದಕ್ಕೆ ಅರ್ಶಿನ ಮತ್ತು ಕುಂಕುಮನ ಹಚ್ಕೋತಿದ್ದೀನಿ.
ಇವಾಗ ನೋಡಿ, ನಾವೇನು ಮುಡುಪುಗೆ ಅಂತ ಇಟ್ಕೊಂಡಿದ್ವಿ ಅಲ್ವಾ ಪ್ಲೇಟು, ಆ ಪ್ಲೇಟನ್ನು ರಾಯರ ಫೋಟೋ ಮುಂದೆ ಇಡ್ತಾ ಇದ್ದೀನಿ. ರಾಯರ ಫೋಟೋ ಮುಂದೆ ಇಟ್ಟು ನಾನು 2 ದೀಪನ ಇಟ್ಕೊಂಡಿದ್ದೀನಿ ರಾಯರ ಫೋಟೋ ಮುಂದೆ. ಆ ದೀಪಕ್ಕೆ ತುಪ್ಪನ ಹಾಕೋತಾ ಇದ್ದೀನಿ. ರಾಯರಿಗೆ ತುಪ್ಪದ ದೀಪ ಅಂದರೆ ತುಂಬ ಇಷ್ಟ. ಇವಾಗ ಅದಕ್ಕೆ ಬತ್ತಿನ ಹಾಕೋತಾ ಇದ್ದೀನಿ. 2 ಬತ್ತಿನ ಒಟ್ಟಿಗೆ ಸೇರಿಸಿ ಒಂದು ಬತ್ತಿ ಮಾಡಿ ದೀಪಕ್ಕೆ ಹಾಕ್ಕೊಂಡು ಹಚ್ಚಬೇಕಾಗತ್ತೆ. ಯಾವತ್ತೂ ಒಂದು ಬತ್ತಿನ ಹಚ್ಚಬಾರ್ದು, 2 ಬತ್ತಿನ ಒಂದು ಬತ್ತಿಯನ್ನಾಗಿ ಮಾಡಿಕೊಂಡು ದೀಪನ ಹಚ್ಕೊಳ್ಳಿ. ಇವಾಗ ನೋಡಿ, ನಾನು ದೀಪಕ್ಕೆ ಬತ್ತಿನ ಹಾಕ್ಕೊಂಡಿದ್ದೀನಿ. ಈಗ ನೀವು ದೀಪನ ಹಚ್ಕೊಂಡು ರಾಯರ ಮುಂದೆ ಸಂಕಲ್ಪನ ಮಾಡ್ಕೊಳ್ಳಿ. ನೋಡಿ, ದೀಪ ಹಚ್ಕೊಂಡಿದ್ದೀನಿ ನಾನು. ನಾನು 9 ದಿನಗಳ ಕಾಲ ಈ ವ್ರತನ ಮಾಡ್ತೀನಿ ಅಂತ ಅಂದ್ಕೊಂಡು ನೀವು ನಿಮ್ಮ ಮನಸ್ಸಲ್ಲಿ ಏನು ಕೋರಿಕೆ ಇದೆ ಕೇಳಿಕೊಂಡು ಒಳ್ಳೆ ಮನಸ್ಸಿನಿಂದ ಪೂಜೆನ ಮಾಡಿ. ಈ ರೀತಿ ನೀವು 9 ದಿನಗಳ ಕಾಲ ಮಾಡಬೇಕಾಗತ್ತೆ. ಪ್ರತಿದಿನವೂ ಮತ್ತೆ ಇದೇ ರೀತಿ ಒಂದು ಬಟ್ಟೆ ಅದನ್ನು ಅರಿಶಿನ ಮಾಡ್ಕೊಳ್ಳಿ. ಅದಕ್ಕೆ 5 ರೂಪಾಯಿ 2 ನಾಣ್ಯ, 1 ರೂಪಾಯಿ 1 ನಾಣ್ಯ, ಹಾಗೆ ತುಳಸಿ ಪತ್ರೆ ಮತ್ತು ಹೂವು ಇಷ್ಟನ್ನು ಇಟ್ಕೊಂಡು ಪೂಜೆ ಮಾಡಿಕೊಂಡು ಈ ರೀತಿ ನಾನು ಯಾವ ರೀತಿ ತೋರಿಸ್ತಾ ಇದ್ದೀನಿ ಈ ರೀತಿ 9 ದಿನಗಳ ಕಾಲ ಮಾಡಿಕೊಂಡು 9 ಗಂಟೆಗಳಾಗಬೇಕು ಅದು. ನೀವು ಯಾವತ್ತಿಗೆ ಶನಿವಾರಕ್ಕೆ ನಿಮ್ಮ ಪೂಜೆ ಮುಗಿಯುತ್ತೆ ಅಲ್ವಾ, ಆವತ್ತು ಆ 9 ಗಂಟಲ್ಲಿರೋ ನಾಣ್ಯನ ತಕ್ಕೊಂಡು ನೀವು ಅದನ್ನು ನಿಮ್ಮ ಅಕ್ಕಪಕ್ಕ ಯಾರು ತುಂಬ ಬಡವರಿರ್ತಾರೆ ಅಥವಾ ಯಾರಿಗೆ ಕೈಲಾಗೋದಿಲ್ಲ ಅಂಥವರಿಗೆ ಆ ನಾಣ್ಯ ಅನ್ನೋದನ್ನು ಕೊಡಿ. ಅಲ್ಲಿಗೆ ನಿಮ್ಮ ಈ ಮುಡುಪು ಕಟ್ಟೋ ವ್ರತ ಅನ್ನೋದು ಮುಗಿಯುತ್ತೆ. ಇವಾಗ ನೋಡಿ, ನನ್ನ ಪೂಜೆ ಎಲ್ಲ ಆಗಿದೆ. ಇವಾಗ ನೀವು ಈ ಮುಡುಪನ್ನು ರಾತ್ರಿ ಮಲಗೋಕ್ಕೂ ಮುಂಚೆ ಕೈಕಾಲು ಮುಖ ತೊಳ್ಕೊಂಡು ಬಾಯಿನ ಸ್ವಚ್ಛವಾಗಿ ತೊಳ್ಕೊಂಡು ಬಂದು ರಾಯರ ಫೋಟೋಗೆ ಕೈ ಮುಗಿದು ಈ ಮುಡುಪು ಅನ್ನೋದನ್ನು ಗಂಟು ಹಾಕೋಬೇಕಾಗತ್ತೆ. ನೋಡಿ, ನಾನಿವಾಗ ಗಂಟು ಹಾಕೋತಾ ಇದ್ದೀನಿ. ಈ ರೀತಿ ನಾವೇನು ಆ ಮುಡುಪನ್ನು ಇಟ್ಕೊಂಡಿದ್ವಿ ಅದನ್ನು ಗಂಟು ಹಾಕ್ಕೊಂಡು ರಾಯರ ಫೋಟೋ ಮುಂದೆ ಇಟ್ಟು ಅರಿಶಿನ ಕುಂಕುಮ ಹಚ್ಚಿ ಅದಕ್ಕೆ ಕೈ ಮುಗಿದು ರಾಯರ ಹತ್ರ ಬೇಡ್ಕೊಳ್ಳಿ. ಇಲ್ಲಿಗೆ ಒಂದು ದಿನದ ಮುಡುಪಿನ ಪೂಜೆ ಮುಗಿಯುತ್ತೆ. ಹಾಗೆ ನಾನು ಮಾಡಿರೋ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ನಮಸ್ಕಾರ.